Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಬಡವರಿಗೆ ಸಹಾಯ ಮಾಡುವಾಗ ಪಕ್ಷ ನೋಡಬಾರದು ಹಾಗೂ ಅಧಿಕಾರ ಪಡೆಯುವುದು ಖುಷಿಗೆ ಅಲ್ಲ, ಜನಸಾಮಾನ್ಯರ ಖುಷಿ ಪಡೆಯಲು ಅಧಿಕಾರ. ಆಗ ಅಧಿಕಾರಕ್ಕೆ ಸ್ಥಾನ ಸಿಗುತ್ತೆ ಮತ್ತು ಜನರಲ್ಲಿ ಗೌರವ ಬೆಳೆಯುತ್ತೆ. ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಕಿವಿಮಾತು. ಈ ದಿನ ಪಟ್ಟಣದ ಪ್ರಸಿದ್ಧ ಹೆಸರು ಪಡೆದ ಶ್ರೀ ಚೌಡೇಶ್ವರಿ ದೇವಿ ದೇವಸ್ಥಾನ ಹಾಗೂ ವೆಂಕಟರಮಣ ಸ್ವಾಮಿ ಸನ್ನಿಧಿಗೆ ಭೇಟಿ ಮಾಡಿದ ಗೌರವಾನ್ವಿತ ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಸಮಸ್ತ ಜನತೆಗೂ ಹಾಗೂ ಪ್ರತಿ ಕುಟುಂಬಗಳ ಎಲ್ಲ ಸಮುದಾಯಗಳ ಆರೋಗ್ಯ ಮತ್ತು ಉತ್ತಮ ಜೀವನಕ್ಕೆ ದೇವರ ಆಶೀರ್ವಾದ ಸದಾ ಸಿಗಲೆಂದು ಹಾಗೂ ಲೋಕ ಕಲ್ಯಾಣಕ್ಕಾಗಿ ಎಲ್ಲ ಜನಸಾಮಾನ್ಯರ ಸಹಭಾಗಿತ್ವದಲ್ಲಿ ಈ ದಿನ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ಈ ಸಮಯದಲ್ಲಿ ಪುರಸಭೆ ಅಧ್ಯಕ್ಷರು ಭಾಸ್ಕರ್ ಅವರಿಗೆ ಸೂಚನೆ, ಪಟ್ಟಣದ ಅಭಿವೃದ್ಧಿ ಹಾಗೂ ಎಲ್ಲಾ ಸದಸ್ಯರು ಮುಖಂಡರು ಉಪಸ್ಥಿತರಿದ್ದು ಅಧಿಕಾರ ಪಡೆಯುವುದು ನನಗೆ ಖುಷಿ ಪಡುವುದು ಅಲ್ಲ, ಜನಸಾಮಾನ್ಯರ ಕೆಲಸಗಳಲ್ಲಿ ಖುಷಿ ಪಡಿಸಿ ಪಟ್ಟಣದ ಪ್ರದೇಶದ ಸುಮಾರು ಬಡವರಿಗೆ ಖಾತೆ ಮಾಡಿಸಿ ನಾನು ಜನರಿಗಾಗಿ ಮಾಡುವ ಕೆಲಸ ಯಾರಾದರೂ ಆ ಕೆಲಸ ಮುಂದುವರಿಸಿದ್ರೆ ಅದೇ ನನಗೆ ಸಂತೋಷ ಆಗುತ್ತದೆ. ಸರ್ಕಾರದ ಕೆಲಸ ಮಾಡಲು ಒಂದು ಪದ್ಧತಿ ಇರುತ್ತದೆ, ಅದರಂತೆ ಸಕ್ರಿಯವಾಗಿ ಕೆಲಸಗಳು ಮಾಡಿ ಆಗ ನಾನು ಮಾರ್ಗದರ್ಶನ ನೀಡುತ್ತೇನೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಲು ಬರುವುದಿಲ್ಲ. ಪುರಸಭೆ ನಮ್ಮ ಕೆಲಸಗಳು ನಿಷ್ಠೆಯಿಂದ ಜನರ ಸೇವೆಗೆ ಪಾತ್ರರಾಗಿ ಆಗ ನನ್ನ ಸಹಕಾರ ಬೆಂಬಲ ಸಿಗುತ್ತದೆ. ಪಾರ್ಟಿ ಪಕ್ಷ ನೋಡಬಾರ್ದು, ತಪ್ಪು ಮಾಡಿದವರು ಅವರೇ ಪಕ್ಷ ಪಶ್ಚಾತ್ತಾಪ ಪಡುತ್ತಾರೆ, ಶಿಕ್ಷೆ ಕೊಡುವುದು ನಮಗೆ ಅಧಿಕಾರ ಇಲ್ಲ. ಹೀಗೆ ಹಲವಾರು ವಿಚಾರಗಳನ್ನ ಸಲಹೆ ಸೂಚನೆಗಳನ್ನ ತಿಳಿಸಿದ್ರು. ಈ ಸಮಯದಲ್ಲಿ ಬಂದಿರುವ ಮುಸ್ಲಿಂ ಸಹೋದರರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ಕೆಆರ್ ರಮೇಶ್ ಕುಮಾರ್ ಅವರು ಕೃತಜ್ಞತೆಗಳನ್ನ ತಿಳಿಸಿದ್ರು. ದಯಮಾಡಿ ಮಧ್ಯವರ್ತಿಗಳನ್ನು ತಪ್ಪಿಸಿ, ಬಡವರ ಹಕ್ಕು ಬಡವರಿಗೆ ಸೇರಿಸಿ, ಅದು ನಮ್ಮ ಕರ್ತವ್ಯ. ಸಭೆಯಲ್ಲಿ ಪಕ್ಷದ ಅಭಿಮಾನಿಗಳು ಜನಸಾಮಾನ್ಯರಿಗೆ ದೇವಸ್ಥಾನದ ಪೂಜಾ ಕಾರ್ಯಕ್ರಮದ ಪ್ರಯುಕ್ತ ಆವರಣದಲ್ಲಿ ಪಕ್ಷದ ಮುಖಂಡರು ಅಭಿಮಾನಿಗಳು ಎಲ್ಲರಿಗೂ ಸಲಹೆ ಸೂಚನೆಗಳು ಮಾರ್ಗದರ್ಶನವನ್ನ ತಿಳಿಸಿದರು.
ಹಕ್ಕು ಬಡವರಿಗೆ ಸೇರಿಸೋದು ನಮ್ಮ ಕರ್ತವ್ಯ.
ಖುದ್ದಾಗಿ ನೀವು ಪಾರ್ಟಿ ಪಂಗಡ ನೋಡದೆ ಕೆಲಸನೂ ಮಾಡಿ ಸೋತು ಮನೇಲಿ ಕೂತಿರ್ತಕ್ಕಂಥವ್ರು ಮತ್ತೆ ಹೇಳ್ತಾ ಇದ್ದೇನೆ, ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು, ನೋಡಬೇಡಿ. ತಪ್ಪು ಯಾರಾದರೂ ಮಾಡಿದ್ರೆ ಅವರೇ ಪಶ್ಚಾತ್ತಾಪ ಪಡ್ಕೊಳ್ತಾರೆ, ನಾವು ಪಶ್ಚಾತ್ತಾಪ ಪಟ್ಕೊಳ್ಬೇಕಾಗಿಲ್ಲ. ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ. ನಾವೆಲ್ಲಿ ಕೂತಿದ್ದೀವಿ? ದೇವಸ್ಥಾನದಲ್ಲಿ ಕೂತಿದ್ದೀವಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ದೇವರಿಗೆ ಬಿಡ್ತೀವಿ. ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ಬೇಕು, ಆತ್ಮದ್ರೋಹ ಮಾಡಬಾರ್ದು. ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾನು ಹೇಳಬಾರ್ದು. ನಮಗೆ ಒಂದು ವರ್ಷ ಹತ್ತು ತಿಂಗಳಾದ್ಮೇಲೆ ದೇವರ ಸಮ್ಮುಖದಲ್ಲಿ ಇವತ್ತು ಇಲ್ಲಿ ಸೇರಿದ್ದೇವೆ, ಒಳ್ಳೆ ಕೆಲಸ. ನಮ್ಮ ಮುಸ್ಲಿಂ ಸಹೋದರರಿಗೆ ರಂಜಾನ್ ತಿಂಗಳು ಎಲ್ಲ ಉಪವಾಸ ಇರ್ತಾರೆ. ನಮಗೆ ಪ್ರತಿಯೊಬ್ಬ ಉಪವಾಸ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಕೂಡ ಈ ಕ್ಷಣದಲ್ಲಿ ನಮಗೆ ಅವರು ದೇವರ ಪ್ರತಿರೂಪವಾಗಿ ಕಾಣ್ತಾರೆ. ಯಾಕಂದ್ರೆ ಉಪವಾಸ ಮಾಡೋದು ಅಷ್ಟು ಸುಲಭದ ಕೆಲಸ. ಅಷ್ಟು ಭಕ್ತಿಯಿಂದ ಅವ್ರು ಮಾಡುವಾಗ ಅವರೆಲ್ಲರೂ ಕೂಡ ಪ್ರತ್ಯಕ್ಷ ನಮಗೆ ದೈವ ಸ್ವರೂಪ ಇದ್ದಾಗೆ ಎಲ್ಲರೂ ಕಲ್ತ್ಕೊಂಡು ಹೋಗಿ ಬಡವರಿಗೆ ಅನ್ಯಾಯ ಆಗೋದು ಬೇಡ. ಜೊತೆಗೆ ನಂದು ಒಂದೇ ಒಂದು ಆಸೆ, ವಿನಂತಿ, ಎಲ್ಲರೂ ಇದ್ದಾರೆ, ಬ್ಯಾಟಣ್ಣವರು ಇಲ್ಲಿದ್ದಾರೆ, ಪ್ರಕಾಶ್ ಅವರು ಎಲ್ಲ ಇದ್ದಾರೆ. ಆ ಸ್ಟೇಡಿಯಂಗೋಸ್ಕರ ವಿಶೇಷವಾಗಿ ಹಣ ತಂದು ಅಲ್ಲಿ ಎಲ್ಲ ಸೌಕರ್ಯಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಇರಬಾರ್ದು ಅಂತ ಹೇಳಿ ಮಾಡಿದ್ವಿ. ಬಸ್ ಸ್ಟ್ಯಾಂಡ್ ಮಾಡುವಾಗ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿರೋ ಬಸ್ ಸ್ಟ್ಯಾಂಡ್ಗಿಂತ ದೊಡ್ಡದು ಮಾಡಿದ್ವಿ. ಆವತ್ತು ನಮ್ಮ ಆಸೆ ಇದ್ದಿದ್ದು ನಮಗೆ ಕೋಚ್ ಫ್ಯಾಕ್ಟ್ರಿ ಬರುತ್ತೆ, ಮೆಡಿಕಲ್ ಕಾಲೇಜ್ ಬರುತ್ತೆ, ಜನ ಜಾಸ್ತಿ ಆಗ್ತಾರೆ, ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಬಂಗಾರಪೇಟೆಯಲ್ಲಿ ಹೋಗ್ತಕ್ಕಂಥ ಕೆಲವು ಟ್ರೈನ್ಗಳನ್ನ ಈ ಕಡೆಯಿಂದ ತಿರುಗಿಸಿದ್ರೆ ರೈಲ್ವೆ ಸ್ಟೇಷನ್ ಬ್ಯುಸಿ ಆಗುತ್ತೆ. ಆದ್ರಿಂದ ಪಟ್ಟಣ ಮುಂದಕ್ಕೆ ಅಭಿವೃದ್ಧಿ. ಫೋನ್ ಮಾಡಿ ಸರ್ಕಾರದ ಆದೇಶ ಇದೆ, ಪಟ್ಟಣ ಪ್ರದೇಶದಲ್ಲಿ ಸುಮಾರು ಜನ ಬಡವರಿಗೆ ಅನಧಿಕೃತವಾಗಿ ಯಾವ ವಟಾರಗಳಲ್ಲಿ ಅವರಿದ್ದಾರೆ ಅದನ್ನು ಅವರಿಗೆ ಖಾತೆ ಮಾಡಿಕೊಡ್ಬೇಕು ಆದೇಶ ಆಗಿದೆ. ಅದನ್ನ ಪ್ರಾರಂಭ ಮಾಡ್ತಾ ಇದ್ವಿ, ನೀವು ಬರಬೇಕು ಅಂತ ಹೇಳಿ. ನನಗೆ ಬಹಳ ಸಂತೋಷ ಆಯಿತು. ನಾನು ಅಂದ್ಕೊಂಡ ಕೆಲಸ, ನಾನು ಜನರಿಗಾಗಿ ಮಾಡ್ತಾ ಇದ್ದ ಕೆಲಸ ಯಾರಾದರೂ ಮುಂದುವರಿಸ್ಕೊಂಡು ಹೋಗ್ತಾರೆ ಅಂದ್ರೆ ನನಗೆ ಅದರಲ್ಲಿ ಆಗುವಷ್ಟು ಸಂತೋಷ ಇನ್ಯಾವುದ್ರಲ್ಲೂ ಆಗೋದಿಲ್ಲ. ಅವಾಗಲೂ ನಾನು ಅದನ್ನೇ ಬಯಸಿದ್ದೆ. ಸುಮಾರು ಕಡೆ ಪಾಪ ಟೌನಲ್ಲಿ ನಾವು ಓಟ್ ಕೇಳಕ್ ಹೋದಾಗ ಬಹಳ ಜನ ನಮ್ಮ ಹತ್ರ ಕೇಳ್ಕೊಂಡು ಸಂತೋಷ. ಸರ್ಕಾರ ಇವತ್ತು ತೀರ್ಮಾನ ತಗೊಂಡಿದೆ, ನಾವು ಮಾಡ್ತಾ ಇದ್ದೀವಿ.
ಅಂದ್ರೆ ಪರಿಸ್ಥಿತಿಗಳು ನಾವು ಅರ್ಥ ಮಾಡ್ಕೋಬೇಕು. ಸರ್ಕಾರ ಕೆಲಸ ಮಾಡೋದಕ್ಕೆ ಒಂದು ರೀತಿ ಇರುತ್ತೆ. ಆ ಪದ್ಧತಿಯನ್ನ ನಾವು ಯಾರು ಕೂಡ ಮುರಿಬಾರ್ದು, ಗೌರವಿಸಬೇಕು. ಸರ್ಕಾರದ ಆದೇಶದ ಪ್ರಕಾರ ಪುರಸಭೆಯವರು ಆ ಕೆಲಸವನ್ನು ಮಾಡೋದು ಅವ್ರ ಕರ್ತವ್ಯ, ಅವ್ರು ಮಾಡಬೇಕು. ನಾನು ನಿಮ್ಮ ಮಾರ್ಗದರ್ಶಕನಾಗಿ, ವಯಸ್ಸಲ್ಲಿ ಹಿರಿಯನಾಗಿ ನಿಮ್ಗೆ ಆಶೀರ್ವಾದ ಮಾಡಬಲ್ಲೆ. ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಬಾರ್ದು, ಪಾಲ್ಗೊಳ್ಳೋದು ಇಲ್ಲ. ಅಸೆಂಬ್ಲಿಯಲ್ಲಿ ದೇವರ ಅವಕಾಶ ಕೊಟ್ಟಿದ್ದಾಗ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಹೇಗೆ ಕೆಲಸ ಮಾಡಬೇಕು, ನಾವು ಜನಪ್ರತಿನಿಧಿಗಳು ಹೇಗೆ ಮಾತಾಡಬೇಕು ಮಾಡಬೇಕು ಅಂತ ಹೇಳಿದ್ದೆ. ನಾನೇ ಬಂದು ಇವಾಗ ಅಧಿಕೃತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನನ್ನ ಮಾತನ್ನು ನಾನೇ ಉಲ್ಲಂಘಿಸಿದಂತ. ಆದ್ದರಿಂದ ಮುನ್ಸಿಪಾಲಿಟಿಯವರು ನೀವು ಮಾಡ್ತಾ ಇರೋದು ಬಹಳ ಒಳ್ಳೆ ಕೆಲಸ. ನಿಮಗೆ ನನ್ನ ಪೂರ್ಣ ಸಹಕಾರ ಇರುತ್ತೆ. ನಾನು ಭಾಸ್ಕರ್ ಅವ್ರಿಗೆ ಹೇಳಿದೆ, ಹೇಗೂ ಬುಧವಾರ ಅಂತ್ಯಪ್ಪ, ನಾನು ಚೌಡೇಶ್ವರಮ್ಮನವರ ದೇವಸ್ಥಾನಕ್ಕೆ ಬರಬೇಕು ಅಂತ ಸುಮಾರು ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಕೃಷ್ಣಗೌಡರ ಮನೆಯವ್ರಿಗೆ ಅಕ್ಕನಿಗೆ ಮಾತು ಕೊಟ್ಟಿದ್ದೆ ಅಂತ ಹೇಳಿದೆ. ಭಾಸ್ಕರ್ ಅವರು ಅಧ್ಯಕ್ಷರಾಗೋದಕ್ಕೆ ನಮಗೆ ಮುನ್ಸಿಪಾಲಿಟಿಯಲ್ಲಿ ಸಂಖ್ಯಾಬಲ ಇರಲಿಲ್ಲ. ನಾನು ಸೋತು ಮನೆಯಲ್ಲಿ ಕೂತಿದ್ದೆ. ನಾನು ಯಾರ ಹೆಸರುಗಳು ಹೇಳೋದಿಲ್ಲ, ಒಂದು ಹೇಳಿ ಇನ್ನೊಂದು ಬಿಟ್ಟರೆ ತಪ್ಪಾಗುತ್ತೆ. ನಮ್ಮ ಮೇಲೆ ಅಭಿಮಾನ ಇರೋರು, ಪಟ್ಟಣ ಚೆನ್ನಾಗಿ ಆಗ್ಬೇಕು ಅನ್ನೋರು, ನೀವೆಲ್ಲರೂ ಕೂಡ ಒಂದಾಗಿ ನಮ್ಮ ಜೊತೆಗೆ ಇಲ್ಲೇ ಇದ್ದವರನ್ನು ಕೂಡ ಮನಸ್ಸು ಗೆಲ್ಲಿಸಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನೀವು ಪುರಸಭೆಯ ಅಧಿಕಾರವನ್ನ ಕೈಗೆ ತಗೊಳ್ಳಿ. ಅಧಿಕಾರ ತಗೊಳ್ಳೋದು ನಮಗೆ ಖುಷಿ ಕೊಡಬಾರ್ದು, ಜನರಿಗೆ ಖುಷಿ ಕೊಡೋದು. ಇವತ್ತು ಇಡೀ ಪುರಸಭೆಯವರು, ಹಿಂದಿನ ಸದಸ್ಯರು, ಹಿಂದೆ ಇದ್ದಂಥವರು, ಈಗ ಭಾಸ್ಕರ್ ಅವರನ್ನ ಅಧ್ಯಕ್ಷರ ಮಾಡೋದಕ್ಕೆ ಸದಸ್ಯರಾಗದೇ ಇದ್ದಂಥವ್ರು, ಯಾರ್ಯಾರೆಲ್ಲ ಅಭಿಮಾನಿಗಳು ನೀವು ಕೈ ತೋರಿಸಿದ್ರಿ, ನಿಮಗೆಲ್ಲರಿಗೂ ಚೌಡೇಶ್ವರಮ್ಮನ ಸಮ್ಮುಖದಲ್ಲಿ ಹೃದಯಪೂರ್ವಕ ನಮಸ್ಕಾರಗಳನ್ನು ನಾನು ತಿಳಿಸ್ತಾ ಇದ್ದೇನೆ.
ವನಮಾಲೇಕ ದೇಶಾಂಗೆ ಶಂಕೆ ಚಕ್ರೇ ಚ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋಭಿರಕ್ಷತು. ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು, ಸರ್ವತಾ ಅನುಕೂಲ ಸಿದ್ಧಿರಸ್ತು. ಶ್ರೀಲೀಲಾ ಭೂಲೀಲಾ ಶ್ರೀ ವೆಂಕಟೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಫಲ ಸಿದ್ಧಿರಸ್ತು.